ವಿಡಿಯೋ ಮಾಡ್ಲಿಕ್ಕೆ ಕಾರಣ ಬಂದ್ಬಿಟ್ಟು ನೀವೆಲ್ಲ ಕೇಳ್ತಾ ಇದ್ರಿ, ಏನ್ ಗುರು ನೀನು ವಿಡಿಯೋ ಯಾವ್ದು ಮಾಡ್ತಾ ಇಲ್ಲ ಅಂತ. ನಿಮ್ಗೆ ಇವತ್ತು ಒಂದು ಒಳ್ಳೆ ಸರ್ಪ್ರೈಸ್ ಅನ್ನ ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬ ಯುವಕರು ಕೂಡ, ರೈತರು ಕೂಡ ಫೋನ್ ಹಚ್ಚಿ, ಅಣ್ಣ ನಾನು ಟಗರ ಮಾಡಿದೀನಿ, ನನ್ಗೆ ಮೇವು ಕಟ್ ಮಾಡೋ ಮಿಷನ್ ಬೇಕು, ಅಣ್ಣ ನಾನು ದನ ಸಾಕಿದೀನಿ, ನನ್ಗೆ ಮಿಲ್ಕಿಂಗ್ ಮಿಷನ್ ಬೇಕು, ಅಣ್ಣ ನನ್ಗೆ ಮಿಷನ್ ಬೇಕು ಬೇಕು ಅಂತ ಪ್ರತಿಯೊಬ್ಬರು ಫೋನ್ ಹಚ್ತಾ ಇದ್ರಲ್ಲ. ಇವತ್ತು ನಾವು ಓನ್ ಆಗಿ ನಮ್ದೇ ಆದಂತ ಒಂದು ಶಾಪ್ ಅನ್ನ ರೆಡಿ ಮಾಡಿದೀವಿ. ನೀವು ಅದ್ರ ಬಗ್ಗೆ ಎರಡು ಮಾತು ಕೂಡ ಆಡೋಂಗಿಲ್ಲ. ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೊಡ್ತೀವಿ. ನೀವು ಕೆಳಗಡೆ ನಾವು ಒಂದು ಯೂಟ್ಯೂಬ್ ಅಲ್ಲಿ ಆಗಲಿ ಇನ್ಸ್ಟಾಗ್ರಾಮ್ ಅಲ್ಲಿ ನಾವೊಂದು ನಂಬರ್ ಅನ್ನ ಕೊಟ್ಟಿರ್ತೇವೆ. ನಿಮ್ಗೆ ಏನಾದ್ರು ಡೆಲಿವರಿ ಬೇಕಾಗಿದ್ರೆ, ನಿಮ್ಗೆ ಏನಾದ್ರು ಅಷ್ಟು ಅವಶ್ಯಕತೆ ಇದ್ರೆ ಕೆಳಗಡೆ ನಂಬರ್ಗೆ ಫೋನ್ ಹಚ್ಚಿ. ನೀವು ಫೋನ್ ಹಚ್ಚಿ ಏನಾದ್ರು ನೀವು ಬೇಕಂತಂದ್ರೆ ನೀವು ಯಾವ್ದೇ ರೀತಿಯಾಗಿ ದುಡ್ಡು ಕೊಡುವಾಗಿಲ್ಲ. ನೀವು ಮಿಷನ್ ನಿಮ್ಮ ಮನೆಗೆ ಬಂದಾದ್ಮೇಲೆ ಆ ಮಿಷನ್ ನೋಡ್ಬಿಟ್ಟು ನೀವು ವಾಪಸ್ ದುಡ್ಡು ಮಾಡ್ಬೋದು. ಅಷ್ಟೊಂದು ನಂಬಿಕೆಸ್ತ ಒಂದು ಶಾಪ್ ಅನ್ನ ಇವತ್ತು ನಾನು ಓಪನ್ ಮಾಡ್ತಾ ಇದ್ದೀನಿ. ಅದು ನಿಮ್ಗೋಸ್ಕರ ಓಪನ್ ಮಾಡ್ತಾ ಇದ್ದೀನಿ ಗುರು. ನೀವು ಇದ್ರ ಬಗ್ಗೆ ಎರಡು ಮಾತಿಲ್ಲ, ಇದ್ರ ಬಗ್ಗೆ ನೀವು ಟೆನ್ಷನ್ ತೊಗೊಳವಾಗಿಲ್ಲ. ಅದಾದ್ಮೇಲೆ ಇದ್ರ ಬಗ್ಗೆ ಫ್ರಾಡ್ ಬಗ್ಗೆ ಅಂತ ಮಾತಾಡಂಗಿಲ್ಲ. ಯಾಕಪ್ಪ ಅಂತಂದ್ರೆ ನಂದೇ ಯೂಟ್ಯೂಬ್ ಇದೆ, ನಂದೇ ಇನ್ಸ್ಟಾಗ್ರಾಮ್ ಇದೆ, ನಂದೇ ಓನ್ ಬ್ರ್ಯಾಂಡ್ ಇದೆ ಗುರು. ಹಾಗಾಗಿ ನಿಮ್ಮ ಒಂದು ಸಂಕಟ, ನಿಮ್ಮ ಒಂದು ನೋವನ್ನ ನೋಡಕ್ಕಾಗದೆ ಇವತ್ತು ನಾನೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಆಗಿ ನಾನೇ ಒಂದು ಓನ್ ಆಗಿ ಶಾಪ್ ಅನ್ನು ಓಪನ್ ಮಾಡಿದೀನಿ. ಅದು ನಿಮ್ಗೋಸ್ಕರ ಮಾಡಿದೀನಿ. ಸೊ ಹಾಗಾಗಿ ದೀಪಾವಳಿಲಿ ಒಳ್ಳೆ ಆಫರ್ ಆಗಿ ಸೊ ನಿಮ್ಗೆ ಒಂದು ಕಡಿಮೆ ರೇಟ್ ಅಲ್ಲಿ ಅಂದ್ರೆ ಬಿಟ್ಟು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಯಾರಾದ್ರೂ ಬೇಕಿದ್ರೆ ನಿಮ್ಗೆ ತಗೋಬಹುದು. ಇನ್ಸ್ಟಾಗ್ರಾಮ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಕೂಡ ನಮ್ಮ ವಿಡಿಯೋನ ಹಾಕಿರ್ತೇವೆ. ಸೊ ನೀವು ಬೇಕಾಗಿದೆ ನೀವು ತಗೋಬಹುದು. ನಮ್ದೇ ಓನ್ ಶಾಪ್ ಇದೆ, ನಮ್ದೇ ಓನ್ ಶಾಪ್ ಇದೆ. ಇದ್ರ ಬಗ್ಗೆ ಆ, ಮಾತಾಡೋಗಿಲ್ಲ. ಅದಾದ್ಮೇಲೆ ದುಡ್ಡಿನ ಬಗ್ಗೆ ಅಂತೂ ಕೇಳಕ್ಕೆ ಹೋಗ್ಬೇಡಿ. ನಿಮ್ಮ ಮನೆ ಬಂದಾದ್ಮೇಲೆ ನೀವು ದುಡ್ಡು ಹಾಕ್ಬೋದು. ಅಷ್ಟೊಂದು ನಂಬಿಕಸ್ತ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ಇವತ್ತು ನಮ್ಮ ಬ್ರಾಂಡ್ ಅನ್ನು ಪ್ರಮೋಟ್ ಮಾಡ್ತಾ ಇದೀವಿ. ಯಾರಾದ್ರೂ ಬೇಕಿದ್ರೆ ತಗೊಳ್ಳಿ. ನೀವು ಒನ್ ಟೈಮ್ ಯೂಸ್ ಮಾಡಿದ್ರೆ ಆ ಲೈಫ್ ಟೈಮ್ ನೀವು ಇದನ್ನ ಕೇಳ್ತಿದ್ರೆ ಯಾವ ರೀತಿ ಮಿಷನ್ ಇತ್ತು ಅಂತ. ಹಾಗಾಗಿ ಪ್ರತಿಯೊಬ್ರು ಯೂಸ್ ಮಾಡಿ, ಅದಾದ್ಮೇಲೆ ಯೂಸ್ ಮಾಡೋರು ಕೂಡ ಕೊಡಿ. ನಿಮ್ಗೆ ಏನಾದ್ರು ಅವಶ್ಯಕತೆ ಇದ್ದಂದ್ರೆ ಕೆಳಗಡೆ ನಮ್ಮ ಮೊಬೈಲ್ ನಂಬರ್ ಅನ್ನ ಹಾಕಿರುತ್ತೆ, ಕಾಂಟ್ಯಾಕ್ಟ್ ಮಾಡಿ.